ನಿಮ್ಗೆ?
ಅಧ್ಯಕ್ಷರೇ, ಒಂದೇ ನಿಮಿಷ.
ಅಧ್ಯಕ್ಷ, ನಿನ್ನೆ
ಅಧ್ಯಕ್ಷರೇ, ಇಡೀ ರಾಜ್ಯದಲ್ಲಿ ಕಳಪೆ ಔಷಧಿಗಳಿಂದ ನೂರಾರು ಜನ ಸಾಯ್ತಾ ಇದ್ದಾರೆ, ನೂರಾರು ಜನ ಸಾಯ್ತಾ ಇದ್ದಾರೆ. ನಾನು ಲೋಕಾಯುಕ್ತ ಭೇಟಿ ಮಾಡಿದಾಗ ಸಂದರ್ಭದಲ್ಲಿ ಎಕ್ಸ್ಪೈರಿ ಆಗಿರುವಂತದ್ದು, ಒಂದು ವರ್ಷ ಎಕ್ಸ್ಪೈರಿ ಆಗಿರುವಂತ ಔಷಧಿಗಳಿದೆ, ಅದನ್ನೇ ತಗೊಂಡು ರೋಗಿಗಳು ಕೊಡ್ತಾ ಇದ್ದಾರೆ.
ಆಯ್ತು
ನಿಮಗೂ ಗೊತ್ತಿದೆ, ಬಾಣಂತಿಯರ್ ಸಾವಾಗ್ತಾ ಇದೆ, ಬಳ್ಳಾರಿ ಇರ್ಬೋದು, ಇಡೀ ರಾಜ್ಯದಲ್ಲಿ, ಇಲ್ಲಿ ಬೆಳಗಾವಿಯಲ್ಲಿ ಆಗ್ತಾ ಇದೆ, ಸಾವು ಸರಮಾಲೆ ಆಗ್ತಾ ಇದೆ. ಈ ಸರ್ಕಾರ ಈ ಒಂದು ಮೆಡಿಕಲ್ ಮಾಫಿಯಾ ಕಪಿ ಮುಷ್ಟಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ, ಈ ಮೆಡಿಕಲ್ ಮಾಫಿಯಾದಿಂದ.
ಆಯ್ತು, ಈಗ
ಇಲ್ಲ ಅಂದ್ರೆ ಯಾಕೆ ನಾನು ಹೇಳೋದು, 6 ತಿಂಗಳಿಂದಾನೇ ಇದು ಯೂಸ್ ಮಾಡಬಾರ್ದು ಅಂತ ಹೇಳಿದ್ದಾರೆ, ರಿಪೋರ್ಟ್ ಕೊಟ್ಟಿದ್ದಾರೆ 6 ತಿಂಗಳಿಂದಾನೆ ಈ ಮೆಡಿಸಿನ್ಸ್ ಯೂಸ್ ಮಾಡಬಾರ್ದು. ಯಾರ ಒತ್ತಡದ ಮೇಲೆ ಇದನ್ನೆಲ್ಲ ಪರ್ಚೇಸ್ ಮಾಡಿದ್ರು? ಯಾವ ಒತ್ತಡದ ಮೇಲೆ ಇದನ್ನೆಲ್ಲ ಪರ್ಚೇಸ್ ಮಾಡಿದ್ರು?
ಆಯ್ತು, ಈಗ ನಾವು ಚರ್ಚೆ ತಗೊಳ್ಳಿ.
ಅದರಿಂದ ಇದು ದೊಡ್ಡ ಮಾಫಿಯಾ. ಈ ಮಾಫಿಯಾ ಕಪಿಷ್ಟಿಯಲ್ಲಿ ಸರ್ಕಾರ ಸಿಕ್ಕಾಕೊಂಡಿದೆ.
ಅತ್ಯುತ್ತಮ ಸಬ್ಜೆಕ್ಟ್ ತಾವು ತಂದಿದ್ದೀರಿ.
ಅದರಿಂದ ಮಾಡಿಲ್ಲ ಅಂದ್ರೆ, ನಾವು ಚರ್ಚೆಗೆ ಅವಕಾಶ ಕೊಡಿಲ್ಲ ಅಂದ್ರೆ ಇನ್ನೂ ನೂರಾರು ಜನ ಸಾಯ್ತಾರೆ ಕರ್ನಾಟಕದಲ್ಲಿ.
ಇಲ್ಲ, 100ಕ್ಕೆ 100 ನಾವು ಚರ್ಚೆ
ಅದಕ್ಕೆ ಆ ಶಾಪ ಈ ಸರ್ಕಾರಕ್ಕೆ ತಟ್ಟುತ್ತೆ.
100ಕ್ಕೆ
ಸಾವಿರಾರು ಜನ ಇವತ್ತು ಬಾಣಂತಿಯರು ಸಾಯ್ತಾ ಇದಾರಲ್ಲ, ಇವತ್ತು ಬೆಳಗಾವಿಯಲ್ಲಿ ಸತ್ತಿದ್ದಾರೆ, ಮಕ್ಕಳು ಸತ್ತಿದ್ದಾರೆ, ಬೆಳಗಾವಿಯಲ್ಲಿ ಮಕ್ಕಳು ಸತ್ತಿದ್ದಾರೆ.
ಆಯ್ತು. ಈಗ 100ಕ್ಕೆ 100 ನಿಮಗೆ ಚರ್ಚೆಗೆ ಅವಕಾಶ ಮಾಡಿ ಖಂಡಿತವಾಗಿ ಕೊಡುವ.
ಅಧ್ಯಕ್ಷರೇ, ಇದಕ್ಕಿಂತ ದೊಡ್ಡ ವಿಚಾರ ಏನಿದೆ?
ಈಗ ಉತ್ತರ ಕರ್ನಾಟಕದ ಇದಕ್ಕಿಂತ ಗಂಭೀರವಾದ ವಿಚಾರ ಇದೆ.
ಅಲ್ಲ ಅಲ್ಲಲ್ಲ, ಉತ್ತರ ಕರ್ನಾಟಕ ಆಗ್ಬೇಕು.
ಉತ್ತರ ಕರ್ನಾಟಕಕ್ಕೆ ಒಂದು ಅವಕಾಶ ಮಾಡಿ ಕೊಡಿ. ಅವ್ರು 4-10 ಜನ ಮಾತಾಡ್ತಾರೆ, ಮತ್ತೆ ನಾನು ಈ ಚರ್ಚೆ ಖಂಡಿತವಾಗಿ ಅವಕಾಶ ಮಾಡಿ ಕೊಡ್ತೇನೆ.
ಅಧ್ಯಕ್ಷರೇ, ನಾನೇ ನಿಮ್ಗೆ ಉತ್ತರ ಕರ್ನಾಟಕಕ್ಕೆ ಅವಕಾಶ ಅಂತ ಹೇಳಿದ್ದೀನಿ.
ಈಗ ನಿಮ್ಗೆ ಇದಕ್ಕೆ ಅರ್ಧ ಗಂಟೆ ಚರ್ಚೆ ಚರ್ಚೆ ಕೊಡ್ತೇನೆ.
ದಯವಿಟ್ಟು ಮಾಡಿ ಉತ್ತರ ಕರ್ನಾಟಕ, ನಮ್ದೇನು ಪ್ರಶ್ನೆ ಇಲ್ಲ. ಆದ್ರೆ ಈ ಬಾಣಂತಿಯರ ಸಾವಿಗೆ ನ್ಯಾಯ ಸಿಗ್ಬೇಕಲ್ಲ.
ಮತ್ತೆ ಈಗ ಒಂದು ಅದೇ ಈಗ ನೀವು ಉತ್ತರ ಕರ್ನಾಟಕದ ಚರ್ಚೆಗೆ ಕೂಡ ನ್ಯಾಯ ಬೇಕಲ್ಲ.
ಈ ಬಾಣಂತಿಯರ ಸಾವಿಗೆ ಈ ಸರ್ಕಾರನೇ ಕಾರಣ ಅಂತ ನಾನು ಹೇಳ್ತಾ ಇದ್ದೀನಿ. ಈಗ ಲೋಕಾಯುಕ್ತರು ಹೋಗಿ ಹೇಳಿದ್ದಾರೆ, ಇದೆಲ್ಲ ಇಲ್ಲಿ ನಡೀತಾ ಇರೋ ಅವ್ಯವಹಾರವನ್ನ ಬಯಲಿಗೆ ಎಳೆದಿದ್ದಾರೆ.
ಮಧ್ಯಾಹ್ನ ನಂತರ ಕೊಡ್ತೇನೆ ನಿಮ್ಗೆ. ಇದಕ್ಕೆ ನಾನು ಆ ಮಧ್ಯಾಹ್ನ ನಂತರ ಕೊಡ್ತೇನಲ್ಲ, ಮಧ್ಯಾಹ್ನ ನಂತರ ಕೊಡ್ತೇನೆ.
ಉತ್ತರ ಕರ್ನಾಟಕದ
ಇದ್ರೂ ಕೂಡ
ಈಗ
ಸದಸ್ಯರು ಕೂಡ
ಇದು
ಉತ್ತರ ಕರ್ನಾಟಕದ ಜನತೆ ಇವತ್ತು ನಿಮ್ಮನ್ನು ನೋಡ್ತಾ ಇದ್ದಾರೆ,
ಅವ್ರು ಮಾತಾಡ್ತಿರೋದು ಆರೋಗ್ಯ,
ಈ ಸಾವಾಗ್ತಾ ಇರೋದು ಉತ್ತರ ಕರ್ನಾಟಕದಲ್ಲೇ,
ನೀವೇನೆಲ್ಲ ಚರ್ಚೆ ಮಾಡ್ತೀರಂತೇಳಿ. ಆದ
ಏನೊಂದು
ಬಳ್ಳಾರಿಯಲ್ಲಿ, ಬೆಳಗಾವಿಯಲ್ಲಿ, ರಾಯಚೂರಲ್ಲಿ ಈ ಸಾವಾಗ್ತಾ ಇರೋದು ಅಲ್ಲೇ.
ಕಾರಣ ಅದಕ್ಕೊಂದು ಅವಕಾಶ ಮಾಡಿಕೊಡಿ. ಆಯ್ತು, ಇದನ್ನ ಈಗ ಹೇಳಿದ್ರೆ ಆಗ ಮತ್ತೆ ನೀವು ಮತ್ತೇನು
ಅಲ್ಲಲ್ಲ ಅಧ್ಯಕ್ಷರೇ,
ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಬಗ್ಗೆನೇ ಮಾತಾಡ್ತಿದ್ದಾರೆ.
ಮಾತಾಡ್ತೀರಿ?
ಇದಕ್ಕಿಂತ ಚರ್ಚೆಗೆ ಯಾವ್ದಿದೆ ಹೇಳಿ?
ನೀವೆಲ್ಲ ಈಗ ಮಾತಾಡಿದ್ರೆ ಇನ್ನು ಮತ್ತೇನು ಮಾತಾಡ್ಲಿಕ್ಕಿದೆ?
ನೀವು ಆರೋಗ್ಯ ಸಚಿವರು, ಇಲ್ಲ ನೀವು ಆರೋಗ್ಯ ಸಚಿವರಾಗಿದ್ದೀರಿ.
ನೀವು ಆರೋಗ್ಯ ಸಚಿವರು.
ತಾವು ಆಗಿದ್ದೀರಿ,
ನಿಮಿಷ ಅವಕಾಶ ಮಾಡಿಕೊಡ್ಬೇಕು.
ಅಲ್ಲಲ್ಲ, ನಾನಾಗಿದ್ದೆ. ಆದ್ರೆ ನನಗೊಂದು ಭಾವನೆ ಇತ್ತು, ಈ ವಿಚಾರಕ್ಕೆ ನಮ್ಮ ಸ್ಪೀಕರ್ ಅವರು ತಡೆ ಮಾಡಲ್ಲ. ಯಾಕಂದ್ರೆ ಅದರ ನೋವು ನಲಿವು ನಿಮ್ಗೆ ಗೊತ್ತಿದೆ, ಆ ನೋವು ನಲಿವು ಗೊತ್ತಿದೆ.
ನಾನ್ ತಡ ಮಾಡುದಿಲ್ಲ. ಉತ್ತರ ಕರ್ನಾಟಕಕ್ಕೆ ಚರ್ಚೆ ತಕೊಂಡು ತದ ನಂತರ ಖಂಡಿತವಾಗಿ ಅರ್ಧ ಗಂಟೆ ಚರ್ಚೆ ಕೊಟ್ಟೆ ಕೊಡ್ತೇನೆ ನಾನು.
ಒಂದು ಸಾವು ಆಗ್ಬಾರ್ದು ಸರ್. ಇದು ಉತ್ತರ ಕರ್ನಾಟಕದ ತುಂಬಾ ಆಸ್ಪತ್ರೆಗಳು ಈ ಸರ್ಕಾರ
ಚರ್ಚೆ ಮಾಡುವ ಪತ್ರಿಕೆಗಳು ಕೂಡ ಹೇಳಿದ್ದಾರೆ,
ಅರ್ಧ ಗಂಟೆ ಮಾತಾಡಕ್ಕೆ
ಅದಕ್ಕೆ
ತಯಾರಿದ್ದಾರೆ, ಚರ್ಚೆ ಮಾಡುವ.
ಅವಕಾಶ ಮಾಡ್ಕೊಡ್ಬೇಕು.
ತುಂಬಾ ಆಸ್ಪತ್ರೆಗಳು ತೀರೋಗಿರೋ ಸರ್.
ಆಯ್ತು,
ಮಾನ್ಯ ಸಭಾಧ್ಯಕ್ಷರು, ದಯಮಾಡಿ ಅರ್ಧ ಗಂಟೆ ಮಾತಾಡಕ್ಕೆ
ಅದನ್ನ ನೀವು ಹೇಳ್ಬೇಕು. ಇದನ್ನ ನೀವು ಚರ್ಚೆಗೆ ಅವಕಾಶ ಕೊಡ್ತೀರಾ, ಯಾವಾಗ ಕೊಡ್ತೀರಾ ಅಂತ ಹೇಳ್ತಾ
ಇದನ್ನು ನಮ್ಮ ಉತ್ತರ ಕನ್ನಡ ಚರ್ಚೆಯಾಗಿ ಕೃಷ್ಣ ತಕ್ಷಣ ಆದಷ್ಟು ಬೇಗನೆ ಇದು ಅತಿ ಅಗತ್ಯವಾದಂತಹ ವಿಚಾರ.
ಅವಕಾಶ ಕೊಡಿ. ಅಲ್ಲ, ಈ ಡ್ರಗ್ ಮಾಫಿಯಾ ಬಗ್ಗೆ ಅವಕಾಶ ಮಾಡಿಕೊಡ್ಬೇಕು.
ಇವತ್ತು ಚರ್ಚೆಗೆ ಅವಕಾಶ ಮಾಡಿಕೊಡ್ತೇನೆ.
ಇವತ್ತೇ ಮಾಡ್ಕೊಡಿ ದಯವಿಟ್ಟು. ಈ ಮೆಡಿಕಲ್ ಮಾಫಿಯಾ ದಂಧೆ ನಿಲ್ಬೇಕು ಅನ್ನೋದು ನಮ್ಮ ಉದ್ದೇಶ ಇರ್ತಕ್ಕಂಥದ್ದು.
ಈಗ ಕೊಡ್ತೇನೆ, ಉತ್ತರ ಕರ್ನಾಟಕ ಬರುದು ಈಗ.
ದಯಮಾಡಿ ಅರ್ಧ ಗಂಟೆ ಅವಕಾಶ ಮಾಡಿ. ವಿರೋಧ ಪಕ್ಷ ನಾಯಕರು ಹೇಳ್ತಾ ಇದ್ದಾರೆ, ಒಂದು ಅರ್ಧ ಗಂಟೆ ಅವಕಾಶ ಮಾಡಿಕೊಡ್ಬೇಕು.
ಎಷ್ಟೇ ರಾತ್ರಿ ಆದ್ರೂ ಕೂಡ ಕೊಡಿ ಅಧ್ಯಕ್ಷರೇ. ಇವತ್ತು ಎಷ್ಟೇ ವೇಳೆ ಆದ್ರೂ ಕೂಡ ಇವತ್ತು ಚರ್ಚೆ ಕೊಡಿ ಅಧ್ಯಕ್ಷರೇ.
ಆಯ್ತು, ಈಗ ಮುಂದಕ್ಕೆ ಹೋಗ್ಬೇಕಲ್ಲ. ಅಧ್ಯಕ್ಷರೇ, ನೀವೇ ನೀವೇ ಬೆಳಗಾವಿ ಮಾಡ್ಲಿ.
ಎಲ್ಲ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕಕ್ಕೆ,
ಅವರೆಲ್ಲರದ್ದು ಏನಾದ್ರು ಈ ಬಾಣಂತಿಯರ ಬದುಕಿಗೆ ಈ ಸರ್ಕಾರ ಗ್ಯಾರಂಟಿ ಕೊಡ್ಬೇಕು.
ಉತ್ತರ ಕರ್ನಾಟಕಕ್ಕೆ
ಆ ಗ್ಯಾರಂಟಿ ಗ್ಯಾರಂಟಿ ಅಂತಾರಲ್ಲ, ಬಾಣಂತಿಯರ ಸಾವಿಗೆ
ಆಯ್ತು, ಸರ್ಕಾರ ಉತ್ತರ
ಉತ್ತರ ಕರ್ನಾಟಕ ಆದ್ಮೇಲೆ ಕೊಡಿ,
ಈ ಬದುಕುವಂತ ಗ್ಯಾರಂಟಿಯನ್ನ ಈ ಸರ್ಕಾರ ಕೊಡ್ಬೇಕು.
ಸರ್ಕಾರ ಅದಕ್ಕೆ ಉತ್ತರ
ಆದ್ಮೇಲೆ ಕೊಡಿ.
ಅದಕ್ಕೋಸ್ಕರ ಅಭಿಪ್ರಾಯ.
ಕೊಡ್ತೇವೆ. ಈಗ ಅಧಿವೇಶನ ನಡೆಸಲಿಕ್ಕೆ ನೀವೊಂದು ಗ್ಯಾರಂಟಿ ಕೊಡಿ ಈಗ ನಮ್ಗೆ.
ಕೇಳ್ತಾ ಇದ್ದೀವಿ. ಆರೋಗ್ಯದ ಗ್ಯಾರಂಟಿ ಬೇಕು ಸಭಾಧ್ಯಕ್ಷರೇ.
ಈಗ ಒಂದು ಅಶೋಕ್ ನಾರಾಯಣ್ ಆಯ್ತು
ಈಗ ಉತ್ತರ ಕರ್ನಾಟಕದ ಸದಸ್ಯರು ಮಾತಾಡ್ತಿರೋದು ಅಲ್ಲ ಸಭಾಧ್ಯಕ್ಷರೇ, ಏನಿಲ್ಲ ಏನು
ನೋಡಿ ಭವನ. ಈಗ ನಾ ಎರಡು
ಮಾನ್ಯ ಸಭಾಧ್ಯಕ್ಷರೇ,
ಕರ್ನಾಟಕದವ್ರು ಕೇಳ್ತಿರೋದು
ಜನ ಮಾತಾಡಿ ಆಗ್ತಿತ್ತು ಈಗ.
ಅಲ್ಲ, ಈ ಡ್ರಗ್ ಮಾಫಿಯಾ ಬಗ್ಗೆ ದಯಮಾಡಿ ಅವಕಾಶ ಮಾಡಿಕೊಡ್ಬೇಕು.
ನಮ್ಮ ಭಾಗದಲ್ಲಿ ಆರೋಗ್ಯ ಸೇವೆ ಚೆನ್ನಾಗಿಲ್ಲ,
ಆಯ್ತು,
ದಯಮಾಡಿ ನೋಡಿ, ಇಲ್ಲಿ
ಆರೋಗ್ಯ ಸೇವೆ ಉತ್ತಮವಾಗಿರಬೇಕು.
ಅದಕ್ಕೆ ಆಗುವ ಚರ್ಚೆ ಮಾಡುವ.
ಮಾತಾಡಕ್ಕೆ ಅವಕಾಶ ಮಾಡಿಕೊಡಿ.
ಹಾಗಾಗಿ ಲಭ್ಯತೆ ಇಲ್ಲ, ಸೌಕರ್ಯ ಇಲ್ಲ, ಸಂಪೂರ್ಣವಾಗಿ ಈ
ಆಯ್ತು, ಮಾಡ್ತಾನೆ.
ಇವತ್ತು ಬೆಂಗಳೂರಿನಲ್ಲಿ ಬಹಳ ಡ್ರಗ್ ಮಾಫಿಯಾ ಬಗ್ಗೆ ಏನ್ ಆಗ್ತಾ ಇದೆ ಅಂತ
ಸರ್ಕಾರ ಆರೋಗ್ಯ ಸೇವೆಯನ್ನ ಸಂಪೂರ್ಣವಾಗಿ ಕಡೆಗಣಿಸಿದ್ದಾರೆ.
ಆಯ್ತು
ಹೇಳ್ಬೇಕಲ್ಲ,
ಹಾಗಾಗಿ
ರಾಮ, ನಿನ್ನೆ
ದಯಮಾಡಿ ಅವಕಾಶ ಮಾಡಿಕೊಡ್ಬೇಕು.
ಅದಕ್ಕೆ ಆದ್ಯತೆ ಸಿಗ್ಬೇಕು.
ಇವತ್ತೊಂದು ಬೆಳಿಗ್ಗೆ ಎದ್ದ ಮೇಲೆ ಮಾತಾಡ್ತೀರಿ.
ಏನ್ ನ್ಯೂನತೆ ಇದೆ ಅದನ್ನ ತಿಳಿಸಕ್ ಅವಕಾಶ ಮಾಡ್ಕೊಡಿ
ಡ್ರಗ್ ಮಾಫಿಯಾ ಬಗ್ಗೆ ಅವಕಾಶ,
ಆಯ್ತು ಈಗ
ಅಂತ.
ದಯಮಾಡಿ ಅವಕಾಶ ಮಾಡಿಕೊಡಿ. ಜನ ಸಾಯ್ತಾ ಇದ್ದಾರೆ.
ರಾಮಮೂರ್ತಿ ಅವರೇ, ಆಯ್ತು, ನಿನ್ನೆ ಎಲ್ಲಿದ್ದೀರಿ?
ಅಲ್ಲ, ಡ್ರಗ್ ಮಾಫಿಯಾ ಬಗ್ಗೆ
ನಿನ್ನೆ ಯಾಕೆ ಬರ್ಲಿಲ್ಲ?
ಇಲ್ಲ, ಅಧ್ಯಕ್ಷ,
ಹುಟ್ಟಪ್ಪ ಹುಟ್ಟಪ್ಪ ಬರ್ಡೆ ಬರ್ಡೆ ಹುಟ್ಟಹಬ್ಬ ಇತ್ತು,
ಒಂದೇ ನಿಮಿಷ. ಅವ್ರದ್ದು ಬರ್ತಡೇ ಇತ್ತು, ಅದಕ್ಕೆ ಅವ್ರು ಬಂದಿಲ್ಲ.
ನಮ್ಮ ಈಗ ಇಡೀ ದಿವಸ ರಜೆ ಮಾಡಿ
ಹುಟ್ಟಹಬ್ಬ ಇತ್ತು, ಬರಕ್ಕಾಗಿಲ್ಲ,
ಇಲ್ಲ,
ಹೇಗೆ ಪರಿಸ್ಥಿತಿ?
ದಯಮಾಡಿ ಕ್ಷಮಿಸಿ.
ಅವರು ರಾಮಮೂರ್ತಿ ಒಂದೇ ನಿಮಿಷ. ಅವರು ಆ ಮೆಡಿಕಲ್ ಬಗ್ಗೆ ಹೇಳೋದು, ಅಲ್ಲಿ ಒಂದು ಮುಸ್ಲಿಂ ಜನಾಂಗದ ದೊಡ್ಡ ಒಂದು ಕೇರಿ ಇದೆ. ಅಲ್ಲೇನಾಗಿದೆ, ಈ ಕ್ಯಾನ್ಸರ್ ಪೀಡಿತರಾಗಿರ್ತಾರಲ್ಲ, 30 ರೂಪಾಯಿ ಮೆಡಿಸನ್ ತಗೊಂಡು ಅಲ್ಲೇ ಸಿಗುತ್ತೆ ಅಂಗಡಿಗಳಲ್ಲಿ, ಅವರೇ ತಗೊಂಡು ಚುಚ್ಕೊಂತ ಇದ್ದಾರೆ, ಅವರೇ ತಗೊಂಡು
ಅದು ಮತ್ತೆ ಮಾತಾಡ ಜೊತೆಲಿ ಮಾತಾಡ ನಮ್ಮ ಮತ್ತೆ ಅಲ್ಲ, ಮತ್ತೆ
ಅಲ್ಲ, ನಮ್
ಚುಚ್ಕೊಂತ ಇದ್ದಾರೆ.
ಮಾತಾಡುವ.
ಜಯನಗರದಲ್ಲಿ ಆಗಿದೆ, ನಮ್
ಅದನ್ನ ರೆಕಾರ್ಡ್ ಮಾಡಿ ತಂದಿದ್ದಾರೆ ಅವರು,
ಆಯ್ತು, ಚರ್ಚೆ
ಜಯನಗರದಲ್ಲಿ ಆಗಿದೆ.
ರೆಕಾರ್ಡ್ ಮಾಡಿ.
ದಯವಿಟ್ಟು 5 ನಿಮಿಷ ಕೊಡಿ.
ಮಾಡಿಕೊಂಡು ಚರ್ಚೆಗೆ ಅವಕಾಶ ಮಾಡಿ ಕೊಡುವ.
ಅಂದ್ರೆ
ಇಲ್ಲಿ ಗೃಹ ಸಚಿವರು ಇದ್ದಾರೆ.
ಆಯ್ತು, ಮತ್ತೆ ಯಾಕೆ ಮಾತಾಡ್ತೀರಿ ಚರ್ಚೆ?
ಅದಕ್ಕೆ ಇದಕ್ಕೆ ಕೊಡ್ಬೇಕು.
ಅಲ್ಲ, ಇವತ್ತು ಏನಾಗಿದೆ,
ಅಧ್ಯಕ್ಷ.
ಈಗ ಮತ್ತೆ ಆಯ್ತು, ನಮ್ಮದು ಮತ್ತೆ ಅವಕಾಶದ ಚರ್ಚೆ ಮಾಡ್ಲಿಕ್ಕೆ.
ಮಾನ್ಯ ಗೃಹ ಸಚಿವರಿದ್ದಾರೆ, 5 ನಿಮಿಷ ಮಾತಾಡೋಕೆ ಅವಕಾಶ ಕೊಡಿ.